ತಾವೇ ಸಾಕ್ಷಿ ರಾತ್ರಿ ಹತ್ತುವರೆಗೆ ಬಂದಿದ್ದೀವಿ ಅಲ್ಲಿಂದ ಅಲ್ಲೇ ಇಬ್ಬರು ಮೂವರು ಮೆಂಬರ್ಸ್ನ ತಗೊಂಡು ಹೋಗೋಕ್ಕೆ ವಿಶ್ವ ಪ್ರಯತ್ನ ಮಾಡಿದ್ದಾರೆ ನಾವು ಕೊನೆಗೆ ರಾಜ್ಯಪಾಲರ ಮೊರೆ ಹೋಗ್ಬೇಕಾಯ್ತು ಕೇಂದ್ರ ಗೃಹ ಸಚಿವರ ಮೊರೆ ಹೋಗ್ಬೇಕಾಯ್ತು ಈ ರಾಜ್ಯದ ಡಿ ಜಿ ಪಿ ಕಮಿಷನರ್ ಅವರ ಮೊರೆ ಹೋಗಬೇಕಾಯ್ತು ಹೋಗಿ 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 ಇವತ್ತು ನಾವು ಅಂತಿಮವಾಗಿ ಜಯವನ್ನು ಜನ ಆಯ್ಕೆ ಮಾಡಿದ್ದಾರೆ ಜನರು ಬಯಸಿತ್ತು ಯಾಕೆಂದರೆ ಚಿಕ್ಕಬಳ್ಳಾಪುರ ನಗರ ಕಳೆದ ಹದಿನಾರು ತಿಂಗಳಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಾಣಲಿಲ್ಲ ಒಂದು ಏನು ಗುಂಡಿ ಆಗಿರೋದಕ್ಕೆ ಗುಂಡಿಯನ್ನು ಮುಚ್ಚುವಂಥ ಕೆಲಸ ಮಾಡಿಲ್ಲ ಅಭಿವೃದ್ಧಿ ಬಿಡಿ ನಗರೋತ್ಥಾನಕ್ಕೆ ನಲವತ್ತು ಕೋಟಿಯಷ್ಟು ಮಾನ್ಯ ನರ ನಮ್ಮ ಬಸವರಾಜ ಬೊಮ್ಮಾಯಿರೋರು ಮುಖ್ಯಮಂತ್ರಿಗಳಾಗಿದ್ದಾಗ ತಂದು ಟೆಂಡರನ್ನು ಕರೆದು ಅಲಾಟ್ಮೆಂಟು ಸಂದರ್ಭದಲ್ಲಿ ಇವತ್ತು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಟೆಂಡರನ್ನು ಕರೆದಿರುವಂಥ ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇದೆ ಈ ಶಾಸಕರು ಇವ್ರ ನಾಯಕತ್ವದಲ್ಲಿ ಆಗ್ತಾ ಇದೆ ಅವ್ರಿಗೆ ಅಭಿವೃದ್ಧಿ ಗೊತ್ತಿಲ್ಲ ಅಭಿವೃದ್ಧಿ ಮಾಡುವಂಥ ಬದ್ಧತೆಯೂ ಇಲ್ಲ ಹಾಗಾಗಿ ಇವತ್ತು ಚಿಕ್ಕಬಳ್ಳಾಪುರ ಒಂದು ಸುಂದರ ನಗರ ಆಗಬೇಕು ಒಂದು ಸುರಕ್ಷಿತ ನಗರ ಆಗಬೇಕು ಒಂದು ಎಲ್ಲ ರೀತಿಯಲ್ಲಿ ಮಹಿಳೆಯರಿಗೆ ಪ್ರತಿಯೊಂದು ವರ್ಗದ ಜನರಿಗೆ ಕೂಡ ಇದೊಂದು ಸುಸಜ್ಜಿತ ನಗರ ಆಗಿ ಆಗಬೇಕು ಬೆಂಗಳೂರಿಗೆ ಪರ್ಯಾಯವಾಗಿ ಆಗಬೇಕು ಅನ್ನೋ ನನ್ನ ಕನಸು ಏನಿದೆ ಅದಕ್ಕೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ನಮ್ಮ ಎಲ್ಲ ಸದಸ್ಯರುಗಳು ಅವ್ರಿಗೆ ಬೆಂಬಲವಾಗಿ ನಿಂತು ಇದನ್ನು ಕಾರ್ಯಸಾಧು ಮಾಡಬೇಕು ಅಂತೇಳಿ ನನ್ನ ಒತ್ತಾಸೆಯನ್ನು ಅವ್ರ ಮುಂದೆ ನಾನು ಇಡಲಿಕ್ಕೆ ಬಯಸಿಗಳು ಅಧಿಕೃತವಾಗಿ ಇವತ್ತು ಮಧ್ಯಂತರ ಆದೇಶ ಹೈಕೋರ್ಟ್ನಲ್ಲಿ ಏನಿದೆ ಅಲ್ಲಿ ಅಂತಿಮವಾಗಿ ಆ ಒಂದು ರಿಟ್ ಪಿಟಿಷನ್ ಏನು ಹಾಕಿದ್ದಾರೆ ನಮ್ಮ ಮಾಜಿ ಅಧ್ಯಕ್ಷರು ಆನಂದ್ ರೆಡ್ಡಿ ಅವರು ಅವರು ಕೂಡ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಈ ಚುನಾವಣೆಯ ಹಿಂದೆ ಕೂಡ ತಾಂತ್ರಿಕ ಇದು ತಂತ್ರಗಾರಿಕೆ ಎಲ್ಲರನ್ನು ಕೂಡ ಒಟ್ಟಾಗಿಟ್ಕೊಂಡಿರ್ತಕ್ಕಂಥದ್ದು ಇದನ್ನು ನಮ್ಮ ಮಾಜಿ ಅಧ್ಯಕ್ಷರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಅವರು ಮಾಡಿದಂಥ ಒಳ್ಳೆಯ ಕೆಲಸಕ್ಕೂ ಕೂಡ ಅವರಿಗೆ ವಿಶೇಷ ಅಭಿನಂದನೆ ನಮ್ಮೆಲ್ಲ ನಗರ ಪ್ರದೇಶದ ಭಾಳ ಮುಖ್ಯವಾಗಿರ್ತಕ್ಕಂಥ ಮುಖಂಡರುಗಳು ನಮ್ಮ ನವೀನ್ ಕಿರಣ್ ರವರು ನಮ್ಮ ಮಾಜಿ ಅಧ್ಯಕ್ಷರುಗಳು ಏನಾಗಿದ್ದರು ಇಲ್ಲಿ ಶ್ರೀಮತಿ ಲೀಲಾವತಿ ಶ್ರೀನಿವಾಸ್ ಅವರು ಇರ್ಬೋದು ಪೆರಿಕಲ್ ಮಂಜುನಾಥ್ ಇರ್ಬೋದು ನಮ್ಮ ಮುನಿಕೃಷ್ಣ ಅವ್ರು ಇರ್ಬೋದು ಇವರೆಲ್ಲ ಕೂಡ ಒಳ್ಳೆಯ ಆಡಳಿತವನ್ನು ಕೊಟ್ಟಂಥವರು ಕೈ ಬಾಯಿ ಶುದ್ಧವಾಗಿ ಇಟ್ಕೊಂಡಿದ್ದಂಥವರು ಇವರೆಲ್ಲರ ಒಂದು ಸಹಕಾರದಿಂದ ನಮ್ಮ ಕೆ ವಿ ನಾಗರಾಜಣ್ಣವರು ಎಲ್ಲ ಹಿರಿಯ ನಾಯಕರು ಇದರಲ್ಲೂ ಭಾಗಿಯಾಗಿ ನಮ್ಮ ಮರಳುಕುಂಟೆ ಕೃಷ್ಣಮೂರ್ತಿ ಅವರು ಇವರೆಲ್ಲ ಸೇರ್ಕೊಂಡು ಈ ಒಂದು ಚುನಾವಣೆಯ ವಿಜಯಕ್ಕೆ ಇವರು ನಾಂದಿ ಆಡಿದ್ದಾರೆ ಇವರು ಕಾರಣೀಭೂತರಾಗಿದ್ದಾರೆ ನಾನು ನೆಪ ಮಾತ್ರ ಇದರಲ್ಲಿ ಏನು ಆನಂದ್ ರೆಡ್ಡಿ ಅವರು ಆನಂದ್ ರೆಡ್ಡಿ ಅವರು ಕೋಪ ಮಾಡ್ಕೊಂಡಿದ್ರೆ ಅವ್ರು ಯಾಕೆ ಕೈ ಎತ್ತಿದ್ದಾರೆ ರಾಜಕಾರಣದಲ್ಲಿ ಇವೆಲ್ಲಿ ಸರ್ವೇ ಸಾಮಾನ್ಯ ಅವ್ರಿಗೆ ಉದ್ದೇಶ ಇಲ್ಲದೆ ಇದ್ದಿದ್ದರೆ ಅವರು ಮತನೇ ಕೊಡ್ತಾ ಇರಲಿಲ್ಲ ಹಾಗಾಗಿ ಆ ರೀತಿಯಲ್ಲಿ ಏನು ಮಾ ಏನು ಮಾತಾಡ್ಲಿಕ್ಕೆ ಹೋಗ್ಬೇಡಿ ನಮ್ಮಲ್ಲಿ ಭಿನ್ನ ಮಾಡಲಿಕ್ಕೆ ಹೋಗ್ಬೇಡಿ ದಯವಿಟ್ಟು ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೀವಿ ಇನ್ನೂ ಹೆಚ್ಚಿನ ಜನ ನಮ್ಮ ಜೊತೆಯಲ್ಲಿ ಜೊತೆ ಆಗ್ತಾರೆ ಏನು ಹೇಳ್ತೀರಾ ಅವ್ರಿಗೆ ನಾನು ಹೇಳೋದಲ್ಲ ಅವ್ರು ಈಗ ಅಲ್ಲಿಂದ ಬರಬೇಕಾಗಿತ್ತ ಈ ರಿಸಲ್ಟ್ಗೆ ನನಗೆ ಸೀತಾರಾಮ್ ಅವ್ರ ಬಗ್ಗೆ ಗೌರವ ಇದೆ ಅನಿಲ್ ಕುಮಾರ್ ಅವರಿಗೆ ಬಹಳ ಸಹಕಾರ ಕೊಟ್ಟಿದ್ದೀನಿ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಇವರಿಬ್ಬರೂ ಭಾಳ ಮುತ್ಸದ್ದಿ ಮುಖಂಡರುಗಳು ಎಲ್ಲ ತಿಳುವಳಿಕೆ ಇರ್ತಕ್ಕಂಥವರು ಯಾರೋ ಹೇಳಿದ್ರು ರಾಜಕಾರಣದ ಗಂಧ ಗೊತ್ತಿಲ್ಲದೇ ಇರೋ ಹೇಳಿರೋ ಮಾತನ್ನು ಕೇಳಿ ವಾಮ ಮಾರ್ಗದಲ್ಲಿ ಕಾನೂನು ಬಾಹಿರವಾಗಿ ನಾಳೆ ಕೋರ್ಟ್ನಲ್ಲಿ ನೀವು ಮಾಡಿರೋದು ಫೋರ್ಜರಿ ಇದೆ ಅಂತ ಹೇಳಿದರೆ ನಿಮಗೆ ಧಕ್ಕೆ ಆಗಲ್ವಾ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗಲ್ವಾ ಇದನ್ನು ವಿಚಾರ ನೀವು ಮಾಡಬೇಕಾಗಿರಲಿಲ್ವಾ ನೀವು ಆತ್ಮ ಆತ್ಮವಿಮರ್ಶೆ ಮಾಡ್ಕೊಳ್ಳಿ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ ನಾನು ಹೇಳೋದು ಸರ್ ಮಾತು ಮಾತಾಡಿದಾರೆ ಸರ್ ಎಮ್ ಎಲ್ ವರ್ಷ ಎಲ್ ಮಗೂ ಎಮ್ ಎಲ್ ಎಂಥ ನಾನು ಮಾನ್ಯ ಪ್ರದೀಪ್ ಈಶ್ವರವರಿಗೆ ಭಾಳ ಅಭಾರಿ ಆಗಿದ್ದೀನಿ ಅವರ ಈ ರೀತಿಯ ಉಡಾಫೆ ಮಾತುಗಳು ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಇದ್ದಾರಲ್ಲ ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ ಇದು ಹಿಂಗೆ ಮುಂದುವರಿಲಿ ಇವ್ರ ಮಾತಿಗೇ ಮುಂದುವರಿಬೇಕು ಇವ್ರ ನಡೆಗೆ ಮುಂದುವರಿಬೇಕು ಇವ್ರ ಡ್ಯಾನ್ಸ್ ಹಿಂಗೆ ಮಾಡಬೇಕು ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡ್ತೀನಿ ಮಾಡಿ ಇದೇ ರೀತಿ ನೀವು ಇರಿ ಇನ್ನೂ ಮೂರು ವರ್ಷ ಇದೆ ನೀವೇನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ ಆಮೇಲೆ ನಿಮಗೆ ಖಂಡಿತ ಈ ರಾಜ್ಯದಲ್ಲ ಈ ದೇಶದಲ್ಲಲ್ಲ ಎಲ್ಲಿ ಕೂಡ ನಿಮಗೆ ಅವಕಾಶ ಇರೋದಿಲ್ಲ ನಾನು ಇವತ್ತು ಇವತ್ತು ಹೇಳ್ತಾ ಇದ್ದೀನಿ ಪ್ಲೀಸ್ ನೋಟ್ ಮೈ ಪಾಯಿಂಟ್ ಮಾಡಿದ್ರೆ ನಾನು ಹೇಳಿದ್ದೀನಲ್ಲ ಅವರು ನನ್ನ ಮೇಲಿಟ್ಟಂಥ ವಿಶ್ವಾಸ ನನ್ನ ಮೇಲಿಟ್ಟಂಥ ನಂಬಿಕೆ ಅವರಿಗೆ ನಾನು ಯಾವಾಗಲೂ ಕೂಡ ಅಭಾರಿಯಾಗಿರ್ತೇನೆ ಅವ್ರ ಜೊತೆ ಅವರ ಕಷ್ಟ ಸುಖಗಳಲ್ಲಿ ನೋವು ನಲುವಿನಲ್ಲಿ ಅವ್ರ ಜೊತೆ ನಾನು ಇರ್ತೇನೆ ಅಂತೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೇನೆ ನಾನು ಕೊಟ್ಟಂತ ಮಾತು ಎಂದೂ ಕೂಡ ತಪ್ಪಿಲ್ಲ ಅವ್ರ ಜೊತೆ ಇರ್ತೇನೆ ಕೊನೆವರೆಗೂ ಇರ್ತೇನೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ